ಹೀಗೆ ರಾಜಗಾಂಭೀರ್ಯವಾಗಿ ಹೆಜ್ಜೆ ಹಾಕುತ್ತಾ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ನಡೆದಾಡುತ್ತಿರುವ ಈ ಅತಿಥಿ ಅಂತಿಂತ ಅತಿಥಿಯಲ್ಲ. ಇವರನ್ನ ನೋಡಿದ ಪೊಲೀಸರೇ ಕೆಲಕಾಲ ಭಯಭೀತರಾಗಿದ್ರ. ಇವರ ಹೆಸರು ಮರಿಚಿರತೆ. ಇಂದು ಕಾಡಿನ ದಾರಿ ತಪ್ಪಿ chickaballpur ಜಿಲ್ಲೆಯ GUDEBANDE ಪೊಲೀಸ್ ಠಾಣೆಯತ್ತ ಹೆಜ್ಜೆ ಹಾಕಿದ. ಪೊಲೀಸ್ ಠಾಣೆ ನೋಡಿ ಅದೇನಾಯಿತೋ ಏನೋ, ನೇರವಾಗಿ ಪಕ್ಕದಲ್ಲಿದ್ದ ಪೊಲೀಸ್ ಕ್ವಾರ್ಟರ್ಸ್ಗೆ ಹೋಗಿದೆ. ಒಂದು ಸುತ್ತ ಕ್ವಾರ್ಟರ್ಸ್ನಲ್ಲಿ ಸುತ್ತಾಡಿದ. ಕೊನೆಗೆ ಯಾರೂ ತಡೆಯದ ಕಾರಣ ನೇರವಾಗಿ ಬಂದು ಪೊಲೀಸ್ ಠಾಣೆ ಪಕ್ಕದಲ್ಲಿರುವ ನಿಲ್ಲಿಸಿದ್ದ ಹಳೆ ಕಾರಿನಲ್ಲಿ ವಿಶ್ರಾಂತಿಗೆ ಜಾರಿದೆ. ಇನ್ನು ಇದನ್ನು ಕಂಡ ಪೊಲೀಸರು, ಸ್ಥಳೀಯರು ಎಲ್ಲರಿಗೂ ಅಚ್ಚರಿ, ಭಯ ಭಯ. ಸ್ಥಳಕ್ಕೆ ಬಂದ GUDEBANDE ಅರಣ್ಯ ಇಲಾಖೆ ಅಧಿಕಾರಿಗಳು ಕಾರಿನಲ್ಲಿ ಅವಿತುಕೊಂಡಿರುವ ಚಿರತೆ ಮರಿಯನ್ನ ಹಿಡಿಯಲು ಹರಸಾಹಸ ಪಟ್ರ. ಅಕ್ಕಪಕ್ಕದ ಕಾರುಗಳನ್ನ ತೆರವುಗೊಳಿಸಿದ್ರ. ಕಾರಿಗೆ ಬಲೆ ಹಾಕಿ ಹಿಡಿಯಲು ಯತ್ನಿಸಿದ್ರ. ಅಷ್ಟೊತ್ತಿಗೆ ಭಯಗೊಂಡಿರುವ ಚಿರತೆ ಕಾರಿನ ಸೀಟಿನ ಕೆಳಗೆ ಅವಿತುಕೊಂಡಿದೆ. ಜಪ್ಪಯ್ಯ ಅಂದ್ರೂ ಹೊರಗಡೆ ಬರ್ತಿಲ್ಲ. ಕೊನೆಗೆ ಬೆಂಗಳೂರಿನ ಬನ್ನೇರುಘಟ್ಟದಿಂದ ತಜ್ಞರನ್ನ ಕರೆಸಿ ಅರಿವಳಿಕೆ ನೀಡಿದ ನಂತರ ಚಿರತೆ ಮರಿಯನ್ನ ರಕ್ಷಣೆ ಮಾಡಲಾಯಿತು. ಒಟ್ನಲ್ಲಿ ಬೇಡವಾದ ಅತಿಥಿ ಚಿರತೆ ಮರಿ ಪೊಲೀಸ್ ಕ್ವಾರ್ಟರ್ಸ್, ಪೊಲೀಸ್ ಠಾಣೆ ಬಳಿ ಬಂದ ಕಾರಣ ಪೊಲೀಸರು ಕೆಲಕಾಲ ಭಯಗೊಳ್ಳುವಂತಾಯಿತು. ಕೊನೆಗೆ ಅರಣ್ಯ ಇಲಾಖೆಯವರು ಚಿರತೆ ಮರಿಯನ್ನ ರಕ್ಷಿಸಿದ್ದು ಬನ್ನೇರುಘಟ್ಟದ ಉದ್ಯಾನವನಕ್ಕೆ ರವಾನೆ ಮಾಡಿದ್ದಾರೆ. Satish Babu, C T V news, Gudibande.